ಎಲ್ಲರಿಗೂ ನಮಸ್ಕಾರ. 7ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಇತಿಹಾಸ ವಿಭಾಗದ ಅಧ್ಯಾಯ ಜಗತ್ತಿನ ಪ್ರಮುಖ ಘಟನೆಗಳು. ಜಗತ್ತಿನ ಪ್ರಮುಖ ಘಟನೆಗಳು ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲ ಮುಖ್ಯ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಕ್ರೈಸ್ತರ ಪವಿತ್ರ ಗ್ರಂಥ ಡ್ಯಾಶ್. ಬೈಬಲ್. ಕ್ರೈಸ್ತರ ಪವಿತ್ರ ಗ್ರಂಥ ಬೈಬಲ್. ಮಹಮ್ಮದ್ ಪೈಗಂಬರ್ ಜನಿಸಿದ ಸ್ಥಳ ಡ್ಯಾಶ್. ಮೆಕ್ಕಾ. ಮಹಮ್ಮದ್ ಪೈಗಂಬರ್ ಜನಿಸಿದ ಸ್ಥಳ ಮೆಕ್ಕಾ. ಕುಬ್ಲೈ ಖಾನ್ ಡ್ಯಾಶ್ನ ಮೊಮ್ಮಗ. ಕುಬ್ಲೈ ಖಾನ್ ಚಂಗೀಸ್ ಖಾನ್ನ ಮೊಮ್ಮಗ. ಕುಬ್ಲೈ ಖಾನ್ ಚಂಗೀಸ್ ಖಾನನ ಮೊಮ್ಮಗ. ಟರ್ಕರ ಮೂಲ ಡ್ಯಾಶ್. ತುರ್ಕಿಸ್ತಾನ. ಇವಾಗ ಅದನ್ನು ತುರ್ಕ್ಮೇನಿಸ್ತಾನ ಅಂತ ಕರೀತಾ ಇದ್ದಾರೆ. ಎರಡನೇ ಮುಖ್ಯ ಪ್ರಶ್ನೆಗಳನ್ನು ನೋಡೋಣ. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಎರಡನೇ ಮುಖ್ಯ ಪ್ರಶ್ನೆ, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಯೇಸು ಕ್ರಿಸ್ತ ಎಲ್ಲಿ ಜನಿಸಿದರು? ಅವರ ತಾಯಿ ಯಾರು? ಯೇಸು ಕ್ರಿಸ್ತ ಬೆತ್ಲೆಹೇಮ್ನಲ್ಲಿ ಜನಿಸಿದರು. ಯೇಸು ಕ್ರಿಸ್ತರ ತಾಯಿ ಮೇರಿ, ಅವರ ತಂದೆ ಜೋಸೆಫ್. ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವುವು? ಉತ್ತರವನ್ನು ನೋಡೋಣ. ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು: ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು, ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕು, ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸಿ, ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸಿ ಅಂತ ಹೇಳ್ತಾರೆ. ಮಾನವ ಸೇವೆಯೇ ದೇವರ ಸೇವೆ ಎಂದರು. ಮಾನವ ಸೇವೆಯೇ ದೇವರ ಸೇವೆ ಎಂದರು. ಕ್ರುಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು? ಕ್ರೈಸ್ತರು ಮತ್ತು ಮುಸಲ್ಮಾನರು ಪ್ಯಾಲೆಸ್ಟೈನ್ ಮತ್ತು ಅದರ ರಾಜಧಾನಿ ಜೆರುಸಲೆಂ ಪವಿತ್ರ ಭೂಮಿಗಾಗಿ 9 ಬಾರಿ ಹೋರಾಡಿರುವುದೇ ಕ್ರುಸೇಡ್ ಯುದ್ಧಗಳಿಗೆ ಮುಖ್ಯ ಕಾರಣವಾಯಿತು. ಕ್ರುಸೇಡ್ ಯುದ್ಧಗಳನ್ನೇ ಧರ್ಮ ಯುದ್ಧಗಳು ಅಂತ ಕರೀತಾರೆ. ಈ ಕ್ರುಸೇಡ್ ಯುದ್ಧಗಳನ್ನು ಧರ್ಮ ಯುದ್ಧಗಳು ಅಂತ ಕರೀತಾರೆ.
ಪ್ರವಾದಿ ಮೊಹಮ್ಮದರ ಮುಖ್ಯ ಬೋಧನೆಗಳು ಯಾವುವು? ಪ್ರವಾದಿ ಮೊಹಮ್ಮದರ ಮುಖ್ಯ ಬೋಧನೆಗಳು: ದೇವರು ಒಬ್ಬನೇ, ಆತನೇ ಅಲ್ಲ. ಪ್ರವಾದಿ ಮೊಹಮ್ಮದರು ದೇವರ ಪ್ರವಾದಿ. ದೇವರು ನಿರಾಕಾರ. ಮುಸಲ್ಮಾನರು ದೇವರ ಸೇವಕನಾಗಿರಬೇಕು, ಪ್ರಾಮಾಣಿಕನಾಗಿರಬೇಕು. ಬಡ್ಡಿ ವ್ಯವಹಾರ, ಶಿಶುಹತ್ಯೆ, ಮದ್ಯಪಾನ, ಜೂಜು ಮಾಡಬಾರದು. ಬಡ್ಡಿ ವ್ಯವಹಾರ ಮಾಡಬಾರದು, ಶಿಶು ಹತ್ಯೆ ಮಾಡಬಾರ್ದು, ಮದ್ಯಪಾನ ಮಾಡಬಾರ್ದು, ಜೂಜನ್ನು ಆಡಬಾರ್ದು. ಅರಬ್ಬರ ಯಾವುದಾದರೂ ಎರಡು ಕೊಡುಗೆಗಳನ್ನು ಹೇಳಿ. ಅರಬ್ಬರ ಕೊಡುಗೆಗಳನ್ನು ನೋಡೋಣ. ಬಾಗ್ದಾದ್ ಅವರ ಪ್ರಸಿದ್ಧ ವಿದ್ಯಾಕೇಂದ್ರ. ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದರು. ಬೀಜಗಣಿತ, ರಸಾಯನಶಾಸ್ತ್ರ, ಭೂಗೋಳಶಾಸ್ತ್ರಗಳಿಗೆ ಕೊಡುಗೆ ನೀಡಿದರು. ಅಂಕಿಗಳ ಬಳಕೆ ಅರಿತುಕೊಂಡರು. ಅರಬ್ಬರು ಅಂಕಿಗಳ ಬಳಕೆ ಅರಿತುಕೊಂಡರು. ಅರಮನೆ, ಮಸೀದಿ, ಗ್ರಂಥಾಲಯ ಮತ್ತು ಆಸ್ಪತ್ರೆಗಳನ್ನು ನಿರ್ಮಾಣ ಮಾಡಿದರು. ಯುನಾನಿ ವೈದ್ಯ ಪದ್ಧತಿ ಜಾರಿಗೆ ತಂದರು. ಯುನಾನಿ ವೈದ್ಯ ಪದ್ಧತಿ ಜಾರಿಗೆ ತಂದರು. ಇವೆಲ್ಲವೂ ಎಲ್ಲ ಅಂಶಗಳು ಅರಬ್ಬರ ಕೊಡುಗೆಗಳನ್ನು ತಿಳಿಸ್ತಕ್ಕಂಥ ಅಂಶಗಳು. ಓಕೆ, ನೆಕ್ಸ್ಟ್ ಹೋಗೋಣ. ಅಟೋಮನ್ ಟರ್ಕರ ಬಗ್ಗೆ ಟಿಪ್ಪಣಿ ಬರೆಯಿರಿ. ಉತ್ತರವನ್ನು ನೋಡೋಣ. ಅಟೋಮನ್ ಟರ್ಕರ ಬಗ್ಗೆ: ಇವರ ಮೂಲ ಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ. ಇವರು ಇಸ್ಲಾಂ ಅನುಯಾಯಿಗಳು. ಇವರು ಕುಬ್ಲೈ ಖಾನನ ನಂತರ ಪ್ರಾಬಲ್ಯಕ್ಕೆ ಬಂದರು. ಈ ಆಟೋಮನ್ ಟರ್ಕರು ಕುಬ್ಲೈ ಖಾನನ ನಂತರ ಪ್ರಾಬಲ್ಯಕ್ಕೆ ಬಂದರು. ಇವರು ಅಟೋಮನ್ ಎಂಬ ಮಿಲಿಟರಿ ರಾಜ್ಯ ಕಟ್ಟಿದರು. ಇವರು ಅಟೋಮನ್ ಎಂಬ ಮಿಲಿಟರಿ ರಾಜ್ಯ ಕಟ್ಟಿದರು. ಭಾರತದ ಮೇಲೆ ದಾಳಿ ಮಾಡಿದರು. ಈ ಅಟೋಮನ್ ಟರ್ಕರು ಭಾರತದ ಮೇಲೆ ದಾಳಿ ಮಾಡಿದರು.